ಉಶ್ ಅಪ್ಪ, ಸಾಕಾಗೋತು. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿ ಮಾಡಿ. ಈ ಹಬ್ಬನೂ ಬೇಡ, ಅವ್ರ ನಿದ್ದೆ ಅವ್ರ ದಿನಗಳು ಬೇಡ. ಯಾಕನ ಬರ್ತಾವೆ ಈ ಹಬ್ಬ ನಾವು ಹೋಗತ್ತೆ. ಸಾಕಾಗೋತು. ಒಬ್ಳೇ ಪರದಾಡ್ಬೇಕು ಮನೆಗೆ ಎಷ್ಟು ಜನ ಇದ್ರು. ನಾನು ಇಲ್ಲಿ ಹೊರಗೆ ಒಂದು ಕ್ಷಣ ಉಳ್ಕೊಳ್ಳೋಣ ಅಂತ ಬಂದ್ರೆ ಈ ಹುಡುಗ ಅಲೆ ಮನೆ ಕಾಣೈತೆ. ಸಾಕಾಗಿತ್ತು. ಒಂದು ಕ್ಷಣ ಉಳ್ಕೊಂಡು ಒಂದಿಷ್ಟು ಎಳ್ಳು ಬೆಲ್ಲ ತಿನ್ನೋಣ ಅನ್ಕೊಂಡು ಬಂದಮ್ಮ. ಅಲೆ ಮನೆ ಕಾಣೋಣ ಬಿಡತ್, ಇನ್ನೆಲ್ಲ ಕುತ್ಕೊಂಡು ತಿಂತೀನಿ ಒಂದ್ ಕಡೆ.
ಮಲಕಯ್ಯ, ಆತೆ ಹಬ್ಬ ಎಲ್ಲನ? ಅಲ್ಲಿ ಆರಾಮಾಗಿ ಕುಂತ್ಬಿಟ್ಟಿದ್ಯಾ? ಕೆಲಸ ಎಲ್ಲ ಮುಗೀತೇನು? ನಿನ್ಗೇನು ಬಿಡಮ್ಮ, ಇವತ್ತು ಆರಾಮು. ಹೆಂಗ ಸೊಸೆ ಬಂದವಳೆ ಬೆಂಗಳೂರಿಂದನ, ಹುಡುಗರೆಲ್ಲ ಬಂದವೆ, ಎಲ್ಲ ಅವರೇ ಕೆಲಸ ಮಾಡ್ಕೊಂತಾರೆ. ನೀ ಹೆಂಗ ಆರಾಮಾಗಿದೀಯ, ಅದೃಷ್ಟವಂತಿ ನೀನು.
ಏ ಬಾರ ಮನೆ ಅತ್ತ, ಯಾಕನ ಬಂದ್ರು ಅನ್ನಿಸ್ತೈತೆ ನನ್ಗಂತೂ. ಅವ್ರು ಬರೋದು ಬೇಡ, ಅವ್ರು ಚಾಕ್ರಿ ಮಾಡೋದು ಬೇಡ. ಅವ್ರು ಬಂದ್ರೆ ನನಗೆ ಜಾಸ್ತಿ ಕೆಲಸ ಕಣ ಮಣಿ. ಒಂದು ಹತ್ತು ಕಡ್ಡಿ ಯಾ ತೆಗ್ದು ಇತ್ಲಾಗ ಹಾಕಲ್ವಲ್ಲ. ಏನು ಯಾಕೆ ಬಂದ್ರೆ ಪಟ್ಟೊಳಗೆ ಬಂದೈತೆ ಅನ್ನೋ ಹಂಗೆ ಆಡ್ತಾಳೆ. ಎಷ್ಟು ವಯಸ್ಸಾಗಿರೋ ಅಜ್ಜಿ ಒಂದೇ ಎದ್ದು ಪರದಾಡ್ತಾ ಇಲ್ಲ, ಪರದಾಡ್ತಾ ಐತಲ್ಲ ಅಂತ ಅನ್ಕೊಂಡು ಒಂದಿಷ್ಟು ಹಿಂಗ್ ಕೈ ಜೋಡ್ಸಲ್ಲ ಕಣ ಮಣಿ. ಯಮಣಿ, ನನಗಂತೂ ಬೋಲ್ ಬೇಜಾರಾಗೈತೆ ಬಾ. ಹಬ್ಳನ ನಾನು 3 ಗಂಟೆ ಎದ್ದಳು ಗೊತ್ತೇ? ಏನ್ ಸಾಕತ್ತೇಳ.
ಅಷ್ಟೊತ್ತಿಗೆ ಏನು ಮಾಡಕ್ಕೆ ಎದ್ದಿದ್ದಜ್ಜಿ? ಏನು ಹಬ್ಬ ಜೋರೇನು?
ಏ ಸುಮ್ಮನೆ ಬಿಡ್ಕೊಳ್ಳ, ನಾನು ಯಾರು ಯೋಸ್ ಮಾತಾಡ್ತೀಯ? ನಾನು ಕ್ಷಣ ಉಳ್ಕೊಬೇಕು ಜಾಗ ಬೇಡ ಅಂದ್ರೆ ತಲೆಯೆಲ್ಲ ಮಾತಾಡ್ತೇನೆ. ಏನ್ ಹಿಂಗೆ ನಿದ್ದೆ ಹೋಗಿ ನನಗೆ ಉಸಿರು ಬಿಡಲಿಲ್ಲ. ಈಗ ನೋಡಿದ್ರೆ ಒಂದೊಂದೇ ಒಂದೊಂದೇ ಆಗ್ತಾನೆ. ಮನೆ ಕಂತೇಳಿ ತೋರ್ಸನ ಈಗ. ಏ ಹೂನ ಮಣಿ, ಮಾಡ್ದೇನ ಎಲ್ಲಾರು ಊರಂತೆ ಮಾಡ್ಬೇಕಲ್ಲ ನಾವು ಅಂತ ಅದಕ್ಕೆ ಮಾಡ್ದೆ. ಏ ನಮ್ಮ ಕಾಲದಾಗೆಲ್ಲ ಇಂಥವೇನು ಇಂಥ ಹಬ್ಬ ಪಬ್ಬ ಮಾಡ್ತಿರ್ಲಿಲ್ಲ ನಾವೇನಿದ್ರೆ ಶಿವರಾತ್ರಿ, ಯುಗಾದಿ, ಮಾರ್ನಮಿ, ಈ ಕರಿಯಮ್ಮನ ಜಾತ್ರೆ ಈಸೆ ನಾವು ಮಾಡ್ತಿದ್ದು. ಇಂಥವು ಯಾವ ಮಾಡ್ತಿರ್ಲಿಲ್ಲ. ಈಗ ಬತ್ತಾ ಬತ್ತಾನ ಕ್ಯಾಲೆಂಡರ್ಗೆ ಹಾಕಿದ್ದು ಒಂದು ಹಬ್ಬ ಬಿಡಲ್ಲ, ಒಂದು ದೇವ್ರು ಬಿಡಲ್ಲ. ಮಾಡೋಣ ಮಾತ್ರ ಕೈ ಯಾವಳಿಲ್ಲ, ಸುಮ್ಮನೆ ನಡೆಸ್ತಾರೆ. ಆಮೇಲೆ ಯಾರನ್ನ ಸಾಧುದಾರ ಮೇಲೆ ಕೈ ಬಿಟ್ಟು ಸುಮ್ಮನೆ ಆಗ್ತಾರೆ.
ಏನು ಮಾಡಿದ ಹಬ್ಬನ?
ಏನೇನೆ ನಮ್ಮ ಹುಡುಗರು ಬರ್ಬೇಕಾರೆ ಒಂದು 3 ಕೆಜಿ ಗೆಣಸ್ ತಂದಿದ್ರು. ಹಂಗೆ ಅವರೆಕಾಯಿನ ನಮ್ಮದ್ರಾಗೆ ಬಿಟ್ಟಿದ್ವು, ಕಡಲೆಕಾಯಿ ಎಳವಿದ್ವು, ಅವನೇ ನೆನೆ ಹಾಕಿ ಬೇಯಿಸಿದ್ದೆ ಕಣಮಣಿ. ಅಷ್ಟೇ ನಾನು ಹುಡುಗರು ಇರ್ತವೆ ತಿನ್ಕೊಂತವೆ ಅಂತ ಮಾಡಿದೆ. ಆಮೇಲೆ ಹತ್ರ ಎಳ್ಳು ಬೆಲ್ಲ ಅಂತ ಅವಳೇ ರೆಡಿ ಸಿಗ್ತವೆ ಅಂತ ತಂದಿದ್ಲು ಬೆಂಗಳೂರಿಂದನ. ನಾನು ಇನ್ನಿದ್ದೆಲ್ಲ ಮಾಡ್ಕೊಂಡಿದ್ದೆ. ಬಾ, ನಾನು ನಿನ್ನ ಅಲ್ಲೇ ನಿಲ್ಲಿಸ್ಕೊಂಡೆ ಮಾತಾಡ್ತೀನಿ. ಬಾ ಉಣ್ ಬಾ, ಒಂಚೂರು ಗೆಣಸ್ ತಿನ್ ಬಾ. ಚೆನ್ನಾಗಿ ಚೆನ್ನಾಗಿಂದ ಮೆತ್ತಗೆ ಬೇಯಿಸಿದ್ದೆ, ಕುಕ್ಕರ್ಗೆ ಹಾಕಿದ್ದೆ. ಒಂದ್ಸತಿ ಅಷ್ಟೇ ಕೂಗ್ಸಿದ್ದು, ಒಳ್ಳೆ ಸಖತ್ತಾಗಿ ಬೆಂದಿತ್ತು. ತೊಮಟ ತೊಮಟ ಇದ್ದಂಗೆ ಐತಿ. ಬಾ ತಿನ್ನಿವಂತೆ.
ಏ ಏನು ಬೇಡ ಕಣಕ್ಕ, ನಾನು ನೆನ್ನೆ ದಿನ ಗೆಣಸ್ ತಗೊಂಡಿದ್ದೆ, ಬಂದಿರಿಲ್ಲನ. 100 ರೂಪಾಯಿ 3 ಕೆಜಿ ಅಂತಿದ್ರಮ್ಮ ಇಲ್ಲಿ. ನಾನು ಒಂದು 50 ರೂಪಾಯಿನ 1.5 ಕೆಜಿ ತಗೊಂಡು ಬೇಯಿಸಿದ್ದೆ. ನಾನು ಎಲ್ಲರೂ ಮಾಡ್ತಾರಲ್ಲ ಊರಾಗೆ, ಸುಮ್ಮನೆ ಏನು ಹಬ್ಬ ಮಾಡಿದ್ರೆ ಏನು ಹಬ್ಬ ಮಾಡಿದ್ರೆ ಅಂತ ಎಲ್ಲ ಕೇಳ್ತಾರೆ. ಅದಕ್ಕೋಸ್ಕರ 1.5 ಕೆಜಿ ತಗೊಂಡು ಮಾಡಿದ್ದೆ ಕಣಕ್ಕ, ಏನು ಬೇಡ.
ಏ ಬಾರಿ, ಹೆಸರು ಬಂದ್ರೆ ಎಳ್ಳು ಬೆಲ್ಲನ ತಿನ್ ಬಾ.
ಹ್ಞೂ, ಯಾಕೆ ಬಲವಂತ ಮಾಡ್ತಿ, ಕೊಡಮ್ಮ ಒಂದೆರಡು. ಏ ನಾನು ಇಂಥವೆಲ್ಲೇನು ಮಾಡೋಕೆ ಹೋಗಿಲ್ಲ ಕಣಕ್ಕ. ಏ ಅವೆಲ್ಲ ಯಾರು ಕಣಿ ಮಾಡ್ತಾರೆ ಅಂತ ಬರೇನ ಗೆಣಸು ಬೇಯಿಸಿ ನಾನು ಅವರೆಕಾಯಿ ನಮ್ಮದ್ರಾಗೆ ಒಂದಿಷ್ಟು ಸಿಕ್ಕಿತ್ತು, ಒಂದು ಹಿಡಿಯುವಷ್ಟು ಬೇಯಿಸಿದ್ದೆ. ಕಡಲೆಕಾಯಿನೂ ಒಂದು 50 ರೂಪಾಯಿನ ಅರ್ಧ ಕೆಜಿ ತಗೊಂಡಿದ್ದೆ. 100 ರೂಪಾಯಿ ಕೆಜಿ ಅಂದರು, ಒಂದು ಅರ್ಧ ಕೆಜಿ ತಗೊಂಡು ನಮ್ಮ ಪಾಪ ಅಮ್ಮ ಅವರೇ ಕಡಲೆಕಾಯಿ ಬೇಯಿಸು ಕಡಲೆಕಾಯಿ ಬೇಯಿಸು ಅಂತಿದ್ದ ಅಂತ ತಗೊಂಡು ಬೇಯಿಸ್ದೆ. ಇನ್ನೇನು ಹುಡ್ಗುಮಿಂತ ಹೆಚ್ಚೇನಲ್ಲ ಅಂತ.
ಹ್ಞೂ, ನಮ್ಮ ಎಲ್ಲ ಹುಡುಗರಿಗೋಸ್ಕರನೇ ಮಾಡಬೇಕು. ಅವು ಯಾರನ್ನ ಮನೆಗೆ ಮಾಡೋದಂದ್ರೆ ಬಾಯಿ ನೀರು ಸುರಿಸ್ತವೆ. ನೀವು ಹುಡುಗರು ಆಡ್ತಾ ಆಡ್ತಾ ನಮ್ಮ ಮನೆಗೆ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂದರೆ ಅವು ಮಕ ನೋಡೋಕ್ಕಾಗಲ್ಲ. ಬಿಡು, ತಿನ್ಲಿ, ಏನು ಯಾವಾಗಲೂ ಇದ್ದಿದ್ದೆ ಬಂಗ. ಹಾಂ.
ಎಲ್ಲಾಗ್ಯಾರಕ್ಕ, ಕಾಣಿಸಿಲ್ಲ ಯಾರೂ. ಇವನೊಬ್ಬ ಪಾಪ ಮನ್ಗಿರಂಗವನೇ, ಮೊಮ್ಮಗಳು ಮಗ ಸೊಸೆ ಎಲ್ಲ ಎಲ್ಲಿಗೆ ಹೋಗ್ಯಾವ್ರೆ?
ಏ ಅವರು ಇವನ್ನ ಕರ್ಕೊಂಡು ಇವನ್ನ ಇಲ್ಲೇ ಬಿಟ್ಟು ಹಂಗೆ ತೋಟಕ್ಕೆ ಹೋಗಿ ಎಳ್ನೀರಿದ್ರೆ ಕಿತ್ಕೊಂಡು ಹಂಗೆ ಒಂದಿಷ್ಟು ಕುಡ್ಕೊಂಡು ಬರ್ತೀವಿ ಅಂತ ಹೋದ್ರು.
ಹ್ಞೂ ಬಿಡು, ಹೋಗ್ಲಿ ಪಾಪ. ಅವು ಬೆಂಗಳೂರಿಗೆ ಇನ್ನೇನು ನೋಡ್ತವೆ? ಬರೀ ಬಸ್ಸು, ಗಾಡಿ, ಆ ಫ್ಯಾಕ್ಟ್ರಿಗಳು ಅವೇ ನೋಡ್ದಾತು. ಹಿಂಗೆ ಊರಿಗೆ ಬಂದಾಗ ನಾವು ಕ್ಷಣ ತೋಟ ತುಡ್ಕೆ ಅಂತ ಓಡಾಡ್ಕೊಂಬಂದ್ರೆ ಅವಕ್ಕೂ ಸಮಾಧಾನ ಆಗ್ತೈತಿ.
ಅಜ್ಜಿ, ಅಮ್ಮಾರೆಲ್ಲ ಹೋಗ್ಯಾರೆ? ನನ್ನನ್ನು ಬಿಟ್ಟು ತೋಟಕ್ಕೆ ಹೋಗ್ಯಾರ? ಏ ಇಲ್ಲ ಕಣ ಪಾಪ, ಅಮ್ಮರು ಇಲ್ಲೇನಾ ದೇವಸ್ಥಾನಕ್ಕೆ ಹೋಗ್ಯಾರೆ. ನಾನು ಈ ಆಂಟಿ ಕೈಲೇ ಸುಮ್ ಸುಮ್ಮನೆ ಸುಳ್ಳು ಹೇಳ್ದೆ. ಮನಿಕ ಎಲ್ಲೂ ಹೋಗಿಲ್ಲ, ನೀನು ಬಿಟ್ಟು ಹೋಗಾರನಪ್ಪ, ಕರ್ಕೊಂಡು ಹೋಗ್ತೀನಿ ತೋಟಕ್ಕೆ ಹೋಗಿದ್ರೆ. ಏಲಿ ಉಳಾಪ್ಟೆ ಸಾತ್ರಿ ಅಂತನ ಕರ್ಕೊಂಡು ಹೋಗ್ಲಿಲ್ಲ ಇವನ್ನ, ಇಲ್ಲೇ ಬಿಟ್ಟು ಸುಳ್ಳು ಹೇಳಿ ಹೋಗ್ಯಾರೆ. ಅದಕ್ಕೆ ನಾನಂಗಂತ ಹೇಳ್ದೆ. ಹೋಗಬೇಡಿ ಅತ್ತ. ಈ ಹಬ್ಬ ಬಂದ್ರೆ ಹಬ್ಬದ ದಿನ ಮೈಯೆಲ್ಲ ಒಂಥರ ಬಾರ್ ಬಾರ ಜಿಂಡು ಒಂಥರ ದುಗುಡಾದಂಗೆ ಆಗ್ತದೆ ಕಣಮನೆ.
ಹ್ಞೂ ಕಣಕ್ಕ, ಹಂಗೆ ಆಗೋದು. ಏ ಇವು ಹಬ್ಬ ಬಂದರೆ ಯೋಟತೆ ಕಿವ್ಸಂಬ್ರ ಮುದ್ದೆ ಮಾಡ್ಕೊಂಡು ಉಣ್ತೀವೋ ಅನ್ನಿಸ್ತೈತಿ, ಅಷ್ಟು ಬೇಜಾರಾಗ್ತೈತಿ. ಹಬ್ಬದ ದಿನ ಉಂಡಿದ್ದು ನಿಧಾನ ಆಗಲ್ಲ ಕಣಕ್ಕ, ಸುಮ್ಮನೆ ಪರದಾಡ್ಕೊಂಡು ಮಾಡೋದೇನ ಬಾ ಅತ್ತ.
ನೀನು ಹೋಗಿದ್ದೆ ನಮ್ಮ ಮನೆ ದೇವಸ್ಥಾನಕ್ಕೆ?
ಏ ಊನಕ್ಕ, ಇವತ್ತು ನಾನು ಎಲ್ಲನ ಕಸ ಮುಸ್ರೆ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ 9:30 ಗಂಟೆ ಆಗಿತ್ತು. ಹೋದೆ ಅತ್ತ, ಇವತ್ತು ಲಾಸ್ಟ್ ಅಲ್ವೇ ಅಂತ.
ದಿನ ಧನುರ್ಮಾಸ ಪೂಜೆಗೆ ಹೋಗ್ತಿದ್ದೆ, ಬೆಳಗಿನ ಜಾವಕ್ಕೆನ ಲೈಟ್ ಹಾಕ್ತಿದ್ದೆ ಮನೆಗೆ.
ಏ ಇಲ್ಲಮ್ಮ, ಹೋಗೋಣ ಅಂತನ ನಮ್ಮ ಅಪ್ಪಂಗೆ ಹೇಳ್ತಿದ್ದೆ, ಎದ್ದೇಳ್ಸಪ್ಪ 5:30ಗೆ ಪೂಜೆ ಮಾಡ್ತಾರೆ, ಹೋಗಿ ದಿನ ಹೋಗ್ತೀನಿ ಒಳ್ಳೇದಾಗುತ್ತಂತೆ, ಹಂಗನ ಒಂಚೂರು ಬಂಕ್ ತೀರ್ತವೆ ಅಂತನ. ಅಯ್ಯಪ್ಪ ಎದ್ದೇಳ್ಸೋರು, ನಾನು ಚಳಿಗೆ ಅದ್ರಕೊಂಡು ಏ ಹೋಗಕತ್ತ. ಚಳಿ ಅಂದ್ರೆ ಯಾಕೆ ಹೇಳ್ತೆ ಈ ಬಾರಿನ, ಆ ಚಳಿಗೆ ಅದ್ರಕೊಂಡು ಹೋಗ್ಲೇ ಇಲ್ಲ ಒಂದಿನ್ಕೂ. ದಿನ ಹೋಗೋಣ ಹೋಗೋಣ, ಇವತ್ತು ಹೋಗೋಣ ನಾಳೆಗೆ ಹೋಗೋಣ ಅನ್ಕೊಂಡು ಅನ್ಕೊಂಡು ಹಿಂಗೆ ಮುಗ್ಸಿನಮ್ಮ.
ಬಿಡಪ್ಪ ಹೋಗಿ. ನಾಳೆಗೆ ಸಂಕ್ರಾಂತಿ ಹೊಸ್ತಕ್ಕೆ ಏನು ಮಾಡ್ತೀರಾ?
ಏ ನಾನು ನಮ್ಮ ಅಪ್ಪಂಗೆ ಒಂದು ಕೋಳಿ ತಗೊಂಬ ಸಾಕು, ಇನ್ನೇನು ಒಂದು ತಿಂಗಳು ಶಿವರಾತ್ರಿ ಹಬ್ಬ ಬರ್ತೈತೆ, ಅವಾಗ ಬೇರೆ ಮಾಡಬೇಕು, ಆಗ್ಲಾಗ್ಲ ಇನ್ನು ಯಾಕಪ್ಪ ಅಂತ ಅಂದೆ. ನಮ್ಮ ಯಪ್ಪ ಅದು ಯಾರ ಕುರಿ ಕೊಯ್ತಾರಂತೆ, 1 ಕೆಜಿ ಮಟನ್ ತಾಂತೀನಿ ಅಂತ ಹೇಳ್ತಾವ್ರೆ. ಅದು ಏನೇನು ಮಾಡ್ತಾರಮ್ಮ ಏನ. ಆ ಮಟನ್ ಸಾರು ಇವತ್ತು ಗೆಣಸು ಮೊದಲೇ ಶೀತ, ಇನ್ನು ಕುರಿನೂ ಶೀತ, ತಿಂದೇನ ಹೆಚ್ಚಿಗೆ ಚಿಕಮ್ಮಿ ಆದ್ರಾತು, ಏನು ಮಾಡ್ದೆ.
ಹ್ಞೂ ನಮ್ಮ ಆ ಕುರಿನೂ ಯೋಟನ ತಿನ್ಬಾರ್ದು ಹೇಳು, ಅವಿದ್ದಿದ್ದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಈ ಎಲ್ಲ ಕುರಿ ತಿಂದು ಅವ್ರು ಸತ್ರು ಇವ್ರು ಸತ್ರು ಹಾರ್ಟ್ ಅಟ್ಯಾಕ್ ಆಗಿ ರಕ್ತ ಕೊಟ್ಕೊಂಡು ಅಂತೆಲ್ಲ ಹೇಳ್ತಾರೆ. ಆ ಯೋಟನ ಒಳ್ಳೆ ಒಳ್ಳೆ ಹೇಳು. ಮತ್ತೆ ಆ ಶಂಕರಪ್ಪರೇನ ಮ್ಯಾಕೆ ಕೊಯ್ತಾರಂತೆ, ಪಾಲಾಕ್ತಾರಂತೆ ಹಂಗೊಂತೀರಿ. ನಮ್ಮನೆಗೂ ನಮ್ಮ ಹುಡುಗರು ಒಂದು 3 ಕೆಜಿ ಹೇಳವೆ ನಾನು ಹೇಳವೆ. ನೀವು ನೋಡು, 1 ಕೆಜಿ ಎಲ್ಲ ತಗೊಳ್ರಿ. ನಾನು ಮ್ಯಾಕೆರ ಮಟನ್ ತಗೊಂಡ್ರು ಅದೇ, ಕುರಿ ಮಟನ್ ತಗೊಂಡ್ರು ಅದೇ ರೇಟ್. ಅಜ್ಜಿ, ನಾಳೆ ನಮ್ಮನೆ ಚಿಕ್ಕಿ ಸಾರು ಮಾಡ್ತೀರಾ? ಹ್ಞೂ, ಹಂಗೆ ನನಗೆ ಫ್ರೈ ಮಾಡ್ಬೇಕು, ಫ್ರೈ ಇಷ್ಟ, ಆಮೇಲೆ ಕಬಾಬ್ ಇಷ್ಟ, ಆಮೇಲೆ ಹಂಗೆ ಕೋಳಿ ಕಾಲು ಇಷ್ಟ, ನಂಗೆ ಅವೆಲ್ಲ ಮಾಡಿಕ್ಬೇಕು.
ಹೌದೇನಕ್ಕ, ಮ್ಯಾಕೆ ಕೊಯ್ತಾರಂತೆ? ಅಲ್ಲೇ ಪೊಟ್ಕಿಟ್ಟಿ ಆಗೈತೇನಮ್ಮ, ಮುಂಚೆ ಕೇಳಬೇಕಾಗಿತ್ತು ಅನ್ಸುತ್ತೆ, ನಮಗೆ ಗೊತ್ತಾಗ್ಲೇ ಇಲ್ಲ. ಬಿಡತ್ ನೋಡೋಣ, ಕೇಳು ಅಂತ ಹೇಳ್ತೀನಿ. ಹಂಗೆ ಮಟನ್ ಸಿಕ್ಕಲಿಲ್ಲ ಅಂದರೆ ತಲೆ ಕಾಲನ್ನ ಕೇಳು ಅಂತ ಹೇಳ್ತೀನಿ. ತಲೆ ಕಾಲು ಇದ್ದಿದ್ದು ಒಳ್ಳೇದು, ಒಳ್ಳೊಳ್ಳೇದು ಕಣಕ್ಕ ಮ್ಯಾಕೆ ತಲೆ ಕಾಲು. ಹ್ಞೂ.
ಹ್ಞೂ, ಅಂದರೆ ಪೊಟ್ಟಿ ಆಗಿರ್ಬೇಕಮ್ಮ. ಇಲ್ಲ, ನಮ್ಮ ಹುಡುಗರು ಫೋನ್ ಮಾಡಿದಾಗಲೇನ ಆಲೆ ಎಲ್ಲ ಯಾರು ಮಸ್ತಾಗಿ ಹೇಳೋರು ಕಣಪಿ, ಒಂದು 3 ಕೆಜಿ ಸಿಗುತ್ತಾ ಹೆಂಗೋ ಅಂತಿದ್ರು. ನೋಡ, ನಿಮ್ಮ ಅದೃಷ್ಟ, ಕೇಳಿ ನೋಡ್ರಿ, ಸಿಕ್ಕಿರ್ ತಗೊಂಡಿರಂತೆ. ಮ್ಯಾಕ್ ಒಳ್ಳೆ ಚೆನ್ನಾಗೈತೆ ಅಂತಿದ್ದ ನಮ್ಮ ಹುಡುಗ, ಹೋಗಿ ನೋಡ್ಕೊಂಬಂದ, ಬಿಗ್ಗದ ಮ್ಯಾಕೆ ಅಂತಿದ್ದ. ಹ್ಞೂ, ಚೆನ್ನಾಗಿರ್ತೈತೆ ಅಂತ ಚೆನ್ನಾಗಿ ಮೇಯ್ಸಿರ್ತಾನೆ ನೋಡು. ಅದು ಇನ್ನೇನು ಮಾಮ್ ಬೂಸಪ್ಪ ಸೈಕಿರಲ್ಲ, ಗಿಡ ಕೊಡ್ಕೊಂಡು ಮೇಯ್ಸ್ಕೊಂಬಂದಿರ್ತಾನೆ, ಒಳ್ಳೆ ಚೆನ್ನಾಗಿರ್ತೈತೆ ಕಣಮ್ಮ, ಹೇಳ್ರಿ ಸುಮ್ಮನೆ. ಅಮ್ಮ, ನನಗೆ ಚಿಕ್ಕಿ ಸಾರು ಮಾಡ್ತೀರಂತೆ ಅಜ್ಜಿ ಹೇಳ್ತಿತ್ತು.
ಹ್ಞೂ, ಮಾಡ್ತೀವಪ್ಪ, ನಿನಗೆ ಇಕ್ಕಲ್ಲ, ಭಾರಿ ತೀರ್ಕ ಮಾಡ್ತೀಯ ನೀನು.
ಇಲ್ಲ ಕಣಮ್ಮ, ಪ್ಲೀಸ್, ನಂಗೆ ಉಳ್ಕಮ್ಮ, ನಾನು ತೀರ್ಥ ಮಾಡಲ್ಲ.
ಶಾಂತಕಯ್ಯ ಚೆನ್ನಾಗಿದೆ, ಬಾ ಊಟ ಮಾಡೋಂದಿಷ್ಟ. ಏ ಬೇಡ ಕಣಮ್ಮ, ಉಂಡು ಬಂದಿದ್ದೆ. ನಿಮ್ಮ ಅತ್ತೆ ನಂಗೆ ಊಟ ಬೇಡ ಅಂದ್ರೂ ಈಗ ಎಳ್ಳು ಬೆಲ್ಲ ಕೊಡ್ತು ತಿನ್ನೆ, ಏನು ಕೊಟ್ಟರು ಬೇಡ ಬೇಡ, ಯಾವಾಗ ಬಂದರು ಬೇಡ ಬೇಡ ಅಂತೀಯ ಅಂತ ಅದಕ್ಕೆ ತಿಂತ ಕುಂತಿದ್ದೀನಿ. ಊಟ ಏನು ಬೇಡ ಬಿಡು, ನಾನು ಗೆಣಸು ಬೇಸಿದ್ದೆ ತಿಂದಿದ್ದೀನಿ. ಆನೇನು ಅವು ಈ ಊಟನ ತಿನ್ನೋಕ್ಕಾಗಲ್ಲ ಕಣಮ್ಮ, ಸಿಹಿ ಅಡುಗೆ ಖಾರ ಆದರೆ ಒಂದು ತುತ್ತು ಹೆಚ್ಚಾದ್ರು ತಿನ್ಬೋದು, ಈ ಸಿಹಿ ತಿನ್ನೋಕ್ಕಾಗಲ್ಲ ಅವು. ಮಲಕಯ್ಯ, ಇದು ನಿಂಗಕ್ಕನ ಮಗನ ಮದುವೆ ಸೊಟ್ಟಾತಂತೆ, ನಿಜವೇ? ಮದುವೆ ಯಾವಾಗ? ಹುಡುಗಿ ಎಲ್ಲದಂತೆ?
ಇವಳು ಕಾಂಗ್ರೆಸ್ ಸುದ್ದಿ ಮೈಲಾರಕ್ಕೆ ಬಂದು ನಂಗೆ ಇವಳು ಇದನ್ನ ವಿಚಾರ್ಸಕ್ಕೆ ಬಂದವಳೆ. ಪುರ್ಸತ್ತೆ ಇವತ್ತು ಏನು ಸುಮ್ಮನೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅವಳಿಗೂ ಆಗಲ್ವಲ್ಲ, ಮಾತಾಡಲ್ವಲ್ಲ, ಅದಕ್ಕೆ ತಿಳ್ಕೊಂಡು ಹೋಗಿ ಬಂದವಳೆ ಯಾತ್ಲದು ಏನು ಎತ್ತ ಅಂತ. ಇಲ್ಲಿ ಬಿಡು, ಹೇಳೋಣ, ಏನು ಮುಚ್ಚಿಕೆನಿಲ್ಲ ಈಗ. ಹ್ಞೂ ನಮ್ಮ ಸೊಟ್ಟಾತು ಗೊತ್ತಿಲ್ಲ, ನಿಮ್ಮ ಊರಾಗೆಲ್ಲ ಗೊತ್ತಾಗೈತೆ, ಗೊತ್ತಿಲ್ಲ ಅಂತ ಕೇಳ್ತಿದ್ಯಾ? ಹ್ಞೂ ಆಲೆ ಮದ್ವೆನ ಹತ್ರ ಬಂದೈತೆ, ಇನ್ನೇನು ಶೂನ್ಯ ಮುಗಿತಲ್ಲ ಇವತ್ತಿಗೆ, ಅದಕ್ಕೆ ಶೂನ್ಯ ಮುಗಿದ್ಮೇಲೆ ಕಣಕ ಅಂತಿದ್ಲು. ಇನ್ನೇನೋ ಒಂದು ವಾರನ 15 ದಿನನೇ ಇರಬೇಕು. ಹುಡುಗಿ ಎಷ್ಟು ಚೆನ್ನಾಗೈತೆ ಅಂತೀಯ, ಒಳ್ಳೆ ನಮ್ಮ ರಶ್ಮಿ ಇದ್ದಂಗೆ ಐತೆ, ಸಖತ್ತಾಗೈತೆ ನೋಡಕ್ಕೆ, ಚೆನ್ನಾಗಿ ಓದ್ಕೊಂಡೈತೆ. ಯಾತದ ಸ್ಕೂಲಿಗೆ ಪಾಠ ಮಾಡಕ್ಕೆ ಹೋಗೋದಂತ ಬಿ.ಎಡ್ ಪಾಯಡ್ ಆಗೈತಂತೆ. ಹ್ಞೂ ಒಳ್ಳೆ ಚೆನ್ನಾಗಿದ್ದಾರೆ ಮನೆ ಕೊಡೋಗುನು. ಅವ್ನಿಗೆ ಹೆಂಗ ಲೇಟಾಗಿ ಮದುವೆ ಆದ್ರೂ ಒಳ್ಳೆ ಹುಡುಗಿ ಸಿಕ್ತು, ಒಳ್ಳೆ ಮನೆನೇ ಸಿಕ್ತು. ಅವ್ರ ಅತ್ತೆ ರವಿ ಅತ್ತೆ ಮಾವ ಎಂತಾರು ಅಂತೀಯ, ಏ ದೇವ್ರಂತಾರು ಬಿಡಮ್ಮ.
ಇಲ್ಲಿ ಬಿಡು ಅಕ್ಕ, ಪಾಪ ಹುಡ್ಗಂಗೆ ಹೆಂಗ ನಿಂತು ಬಂದಿತ್ತ ಹುಡುಗ, ಸೊಟ್ಟಾತು ಬಿಡತ್ತ. ಆ ಹುಡ್ಗ ಭಾರಿ ಒಳ್ಳೆ ಒಳ್ಳೆ ಹುಡ್ಗ. ಆ ಜಯಣ್ಣ ನಂಗೆ ಕಣಕ್ಕ ಸಖತ್ ಒಳ್ಳೇದು. ಈ ಅಮ್ಮ ನಿಂಗಮ್ಮ ಇದ್ದಾಳೆ ನೋಡು, ಅಬ್ಬಬ್ಬಬ್ಬ ಬೋಲೆ ಹೆಂಗ್ಸವಳು. ಅವಳೇ ಕಾರಣ ಹುಡುಗಂಗೆ ಇಷ್ಟೊಂದು ವಯಸ್ಸಾಗತ್ತಾಗ ನಾವು ಮದುವೆ ಆಗ್ದಿಲ್ಲದಕ್ಕೆ. ಅವಳೆ ಕಮ್ಮಿ ಅಲ್ಲ ಅವಳು ಬಂದವಕ್ಕೆಲ್ಲ ಯಾಸ್ಟಿಕಂಗೆ ಕೂತ್ಕೊಂಡ ಅಮ್ಮ ಆ ಹುಡ್ಗನ್ ಮೂಲೆ ಕೆಡವಿತ್ತು ಬಾತ್ ಹೆಂಗ ಬಿಡತ್, ಅವನ ಅದೃಷ್ಟ ಚೆನ್ನಾಗೈತಿ.
ಅಮ್ಮ ಮದ್ವೆ ಅಂತ ನಾವು ಹೋಗೋಣ ಮದ್ವೆಗೆ?
ಏ ಪಾಪ, ಅವರು ಜೋರಾಗಿ ಮಾಡಲ್ಲ ಮದುವೆನ, ಸುಮ್ಮನೆ ಸಿಂಪಲ್ಲಾಗೆ ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡ್ಕೊಂಬತ್ತ ಸುಮ್ಮನಿರು. ಅಜ್ಜಿ ಹೋಗಿ ಬತ್ತೈತೆ, ಇಲ್ಲಿ ರಿಸೆಪ್ಷನ್ ಮಾಡ್ತಾರಲ್ಲ ಅವಾಗ ನಾವು ಹೋಗೋಣ.
ಹ್ಞೂ ಸರಿ ಮಾತು.
ಅತ್ತೆ ಮದುವೆ ಎಲ್ಲ ಅಂತತೆ ಹೆಂಗೆ ಗ್ರ್ಯಾಂಡಾಗಿ ಮಾಡ್ತಾರಂತೆ?
ಹ್ಞೂ ಆ ಮದೆ ಅವಳಿಗೆ ನಿಂಗಮ್ಮಂಗೆ ಮೈರನ ಒಬ್ಬ ಮಗ ಜೋರ ಮಾಡೋಣ ಅನ್ನೋ ಮನ್ಸು, ಅದೇ ದುಡ್ಡು ಖರ್ಚಾಗ್ತೈತಲ್ಲ ನೆಂಟರು ಎಲ್ಲ ಇವ್ರ ಮೇಲೆ ಹೇಳೋರೆ. ಅವ್ರದ್ದು ಏನು ಒಂದು ನಯ ಪೈಸೆ ಖರ್ಚಿಲ್ಲ, ಹುಡುಗ ಹುಡುಗಿಗೆ ಒಡವೆದಾಗ್ಲಿ, ಮದುವೆ ಖರ್ಚಾಗಲಿ, ಬಟ್ಟೆ ಬರೋದು ಎಲ್ಲ ಇವ್ರದ್ದೇನ, ಅವ್ರದ್ದೊಂದು ಪೈಸೆ ಖರ್ಚಾಗಲ್ಲ. ಹುಡುಗಿ ಒಂದು ಕರ್ಕೊಂಬರ್ತಾರೆ, ಆ ಹುಡುಗಿ ಕರ್ಕೊಂಬರಕ್ಕೆ ಬಸ್ಸಿಂದ ಒಂದು ಏನಾನ ಮಾಡ್ಕೊಂಬಂದ್ರು ಬರ್ತಾರೆ ಅಷ್ಟೇನ, ಅದನ್ನೇ ಇವ್ರ ಮೇಲೆ ಹಾಕ್ತಾರೆ ಏನೋ ಗೊತ್ತಿಲ್ಲ ಅದು ನನಗೆ. ಆದರೆ ಒಳ್ಳೆಯವ್ರ ಕಣಮ್ಮ ಪಾಪ ಬಿಡು. ಈ ಕಾಲದಾಗ ಏನೋ ಬಂದೈತೆ ಲೋಕ ರೂಢಿನ, ಎಣ್ಣರಿಗೆ ಓಟಿದ್ರು ಕೊಟ್ಟು ಮಾಡ್ಕೊಂಬರ್ಬೇಕು, ಏನು ಮಾಡೋಕ್ಕಾಗುತ್ತೆ. ಆದ್ರೂ ಒಳ್ಳೆ ಒಳ್ಳೆ ಹುಡುಗಿ. ಅದೇ ಮದುವೆನ ಇಲ್ಲೇ ದೇವಸ್ಥಾನದಾಗೆ ಅವ್ರವ್ರು ಅವ್ರ ಕಡೆ ಹುಡುಗಿರ ಅಪ್ಪ ಅಮ್ಮ, ಹುಡುಗರ ಅಪ್ಪ ಅಮ್ಮ, ಹುಡುಗಿರ ಅತ್ತೆ ಮಾವ, ಹುಡುಗರ ಅತ್ತೆ ಮಾವ ಹಿಂಗೆ ಒಂದು 50 ಜನ ಹೋಗಿ ಮಾಡ್ಕೊಂಡು ಬರ್ತಾರಂತೆ. ಇಲ್ಲೇನೋ ಬಂದು ರಿಸೆಪ್ಷನ್ ಏನೋ ಜೋರಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದವ ನಿಂಗಮ್ಮ. ನಾನು ಈಗ ಒಂದು 2 ದಿವಸದಿಂದ ಹೋಗಿಲ್ಲ ಮನೆ ಕಡೆಗೆ, ಈಗ ಹಬ್ಬ ನೆಲ ಫಲ ತೊಳಿ ಅಂತ. ಇವಳಿಂದ ಏನು ಬದುಕು ಮಾಡಲ್ವಲ್ಲ, ಎಲ್ಲ ನಂದೇ ಅಲ್ಲ ಬದುಕು, ಅದಕ್ಕೆ ನಾನು ಆ ಕಡೆಗೆ ಹೋಗಲಿಲ್ಲ. ನಾಳೆಗಳಿಗೆ ನಾನು ನಾಳೆಗೂ ಆಗಲ್ಲ, ಹೊಲಸ್ಕೆ ಹೊಲಸ್ಕೆ ಕೆಲಸ ಕೆಡ್ತು ನಂಗೆ ಹೊಲ್ಸಿಕೊಂಡು ಕೂತ್ಕೊಂಡ್ರೆ ಎಲ್ಲ ಕೆಲಸಗಳು ಆಗಲ್ಲ. ನಾಳೆ ದಿನ ಹೋದ್ರೆ ಹೋಗಿ ಬರ್ತೀನಿ, ನೋಡೋಣ ಏನೇನು ಮಾಡ್ಕೊಂಡ್ರೆ ಏನೋ ಅಂತ. ಅವಳಂತ ಏನು ಮುಚ್ಚಿಕೊಳ್ಳಲ್ಲ, ಅಷ್ಟು ಚೆನ್ನಾಗೆಲ್ಲ ಹೇಳ್ತಾಳೆ.
ಮತ್ತೆ ನೀನು ಹೋಗಲ್ವೇ ಮುಂದ್ಲಾಳು?
ಹೋಗ್ಬೇಕಣೆ, ನಾನು ಹೋಗ್ಲಿಲ್ಲ ಅಂದ್ರೆ ಆಗುತ್ತೆ, ನಾನು ಹೋಗ್ತೀನಿ. ನಾನು ಇಲ್ಲೆಲ್ಲ ಹತ್ರ ಪತ್ರ ಆದ್ರೂ ಹೋಗ್ತೀನಿ. ಆ ಹುಡುಗಿ ಕಡೆ ಊರ ಕಡೆಗೆಲ್ಲ ಆದ್ರೆ ದೂರ ನನ್ನ ಕೈ ಕುತ್ಕೊಂಡು ಹೋಗೋಕ್ಕಾಗಲ್ಲ, ಜಾಸ್ತಿ ದೂರ ಕೈ ಕಾಲೆಲ್ಲ ಉತ್ಕೊಂತ ನೋಡು, ಅದಕ್ಕೆ ನಾನು ಅಲ್ಲಾದ್ರೂ ಹೋಗಲ್ಲ, ಇಲ್ಲ ಇಲ್ಲ ಆದ್ರೂ ಹೋಗ್ತೀನಿ.
ನೀನು ಬಂದಾಗ ಹೆಂಗಿದ್ರು ಇಲ್ಲಿ ಆತದ ರಿಸೆಪ್ಷನ್ ಅಂತ ಇಕ್ಕೊಂತಾರಂತೆ, ಅವಾಗ ಹೋದ್ರೆ ಆತ ಹೇಳು. ನಾಳೆ ನಾನು ಹೋದ್ರು ಬೈಕಣಲ್ಲ, ಹೋಗ್ಲಿಲ್ಲ ಅಂದ್ರೂ ಬೈಕಣಲ್ಲ, ಏನಿಲ್ಲ.
ಏ ಚಿಂಟು, ನಡಿ, ಹೋಮ್ವರ್ಕ್ ಮಾಡ್ಕ. ಬೆಳಗ್ಗೆಯಿಂದ ಆಟ ಆಡಿದ್ರೆ ಸಾಕು. ಹಾಂ, ತಿರ್ಗಾ ನಾಳೆನೂ ನೀನೇನು ಬರ್ಕಣಲ್ಲ. ಬಾ, ಹೋಗಿ ಬರ್ಕ. ನಾಳ್ದು ಮ್ಯಾಮ್ ಬೈತಾರೆ ನೋಡು, ಬರೀಲಿಲ್ಲ, ಹೋಮ್ವರ್ಕ್ ಬರ್ದಿಲ್ಲ ಅಂತ. ಯಾಕ ಮಲಕಯ್ಯ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ, ತಪ್ಪು ತಿಳ್ಕೊಂಬೇಡ ನನ್ನ. ನಿನ್ನ ಸೊಸೆ ಊರಿಗೆ ಬಂದಾಗ ಬದುಕು ಬಾಳು ಮಾಡುತ್ತೆ. ಏನು ಹಿಂಗೆ ಓಡಾಡ್ಕೊಂಡು ಆ ಹೊಲ ಈ ಹೊಲ ಅಂತ ಓಡಾಡ್ಕೊಂಡು ಕಾಲ ಕಳ್ಕೊಂಡು ಸುಮ್ಮನೆ ಹೋಗುತ್ತೆ?
ಏನೇ ಸುಮ್ಮನಿರತ್ತ, ಅವಳ್ದು ಏನು ಕೇಳ್ತೀಯ? ಅವಳು ಮಾಡೋದು ಅದೇನ. ಅವಳು ಬಂದರು ನಾನೇ ಎದ್ದು ಕಸ ಗುಡಿಸಿ, ಬಾಗ್ಲು ಬಳ್ದು, ಒಲೆ ತೊಳೆದು, ಬೂದಿ ತೆಗೆದು, ಒಲೆ ತೊಳೆದು ಅಡುಗೆ ಮಾಡಬೇಕು. ಅವಳಿಗೇನ ಟೀ ಕಾಸಿ ಎದ್ದಾಳಿಸ್ಬೇಕು. ಎದ್ದಾಳು ಫೋನ್ ನೋಡ್ಕೊಂಡು ಕುತ್ಕೊಂತಾಳೆ. ಆಮೇಲೆ ಅತ್ತೆ, ನನಗೆ ತಿಂಡಿ ಮಾಡೋಕ್ಕೆ ಇಲ್ಲಿ ಕೈ ಕಾಲೇ ಆಡಲ್ಲ ಕಣತ್ತೆ, ನಂಗೆ ರೂಢಿ ಇಲ್ಲ, ನೀನೇ ಒಂಚೂರು ನಾನು ತಿಂಡಿ ಮಾಡ್ಕೊಡತ್ತೆ. ಅದು ಅವಳು ಕೇಳಿದ್ದೆ ಆಗಬೇಕು, ಅದನ್ನೇ ಮಾಡ್ಕೊಡ್ಬೇಕು ನಾನು. ಹ್ಞೂ, ಹೇಳತ್ತೆ. ಯಾ ಬಂದು ಅಚ್ಚುಕಟ್ಟಾಗಿ ನಾನು ಒಬ್ಬಳೇ ಇದ್ದರೆ, ನಾನು ನಮ್ಮ ಅಜ್ಜ ಇದ್ದರೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ತೀವಿ ನಾವಿಬ್ರು. ಈಗ ಬಂದರೆ ಇವರು ನನಗೆ ಇಲ್ಲೋ ಸಾಕಾಗ್ತೈತೆ ಕಣಮ್ಮ. ಯಾಕನ ಬತ್ತಾಳೋ ಅನ್ನಿಸ್ತೈತಿ.
ಏನ ಮುದ್ಕಿ, ನನ್ನ ಮೇಲೆ ದೂರ ಹೇಳ್ತಿದ್ದೀಯ? ಹಾಂ, ಅಬ್ಬಬ್ಬ, ಈ ಶಾಂತಮ್ಮ ಇದ್ದಾಳೆ ಕಿತಾಪತಿ ರಾಣಿ. ಎಲ್ಲ ಇಲ್ದವೆಲ್ಲ ಕೇಳಿ ತಿಳ್ಕೊಳಕ್ಕೆ ಬತ್ತಾಳಿಲ್ಲ ನಮ್ಮ ಅತ್ತೆ ತಕ್ಕೆ. ನಮ್ಮ ಅತ್ತೆಗೆ ಇಲ್ದವೆಲ್ಲ ಚಾಡಿ ಹೇಳ್ಕೊಟ್ಟು ಚೆನ್ನಾಗಿರೋ ಸಂಸಾರ ಹುಳಿ ಹಿಂಡೋಗಕ್ಕೆ ಬರ್ತಾಳೆ. ಹೆಂಗ ನಾವು ಜಗಳ ಪಗಳ ಆಡ್ದಂಗೆ ನೆಮ್ಮದಿಯಾಗಿರ್ತೀವಲ್ಲ, ಸಹಿಸ್ಕೊಳಕ್ಕಾಗಲ್ಲ ಇವಳಿಗೆ. ಸಿಕ್ಲಿ ಒಬ್ಳೆ ನನಗೆ, ಮಾಡ್ತೀನಿ ಸರಿಯಾಗಿ. ನಾನೇನೋ ಅನ್ಕೊಂಬಿಟ್ಟವಳು ಇವಳು. ಹಾಂ, ಇಂಥ ಮುಂಡೆರಿಂದ ನಾನು ಮನೆಯಂತೂ ಮೂರು ಬಾಗಿಲು ಆಗೋದು. ಅಬ್ಬಬ್ಬ, ನಾನೇನೋ ಅನ್ಕೊಂಡಿದ್ದೆ, ಯಮುನ ಆಸಾದಿದ್ದಾಳು ಇವಳು. ಬಿಡು ಮಲ್ಲಕಯ್ಯತ್ತ, ಹೋಗ್ಲಿ. ಏ, ನಿಂದು ಏನಾಗ್ಲಿ ಹಣೆ ಬರ ಚೆನ್ನಾಗಿಲ್ಲ ಬಿಡ. ಮತ್ತೆ ನೀನು ಎಷ್ಟು ಒಳ್ಳೆಯವಳು, ನಿಮ್ಮ ಅತ್ತಿಗೆ ಎಷ್ಟು ಕೆಲಸ ಮಾಡ್ಕೊಡ್ತಿದ್ದೆ ನೀನು. ನಿನ್ನಂತಳಿಗೆ ಇಂಥ ಸೊಸೆ ಸಿಗ್ಬಾರ್ದಾಗಿತ್ತು. ಬಿಡತ್, ಹೋಗ್ಲಿ.
ಏ ಶಾಂತಮ್ಮ, ಹಣೆ ಬರ ಚೆನ್ನಾಗಿಲ್ಲದಂಥದ್ದೇನಾಗಿಲ್ಲ. ನನ್ನ ಸೊಸೆ ತೀರಾ ಅಂತ ಕೆಟ್ಟಳೇನಲ್ಲೋ, ಚೆನ್ನಾಗಿ ನೋಡ್ಕೊಂತಾಳೆ. ಒಳಗ್ಲದು ಮಾಡಲ್ಲ, ಬದುಕು ಬಾಳ ಅಷ್ಟೇನ. ಒಳಗ್ಲದು ಬಂದ್ರೆ ಎಲ್ಲ ಮಾಡ್ತಾಳೆ. ಅವಳಿಗೆ ಒಳಗ್ಲದು ಬೇಜಾರಿನ ಕೆಲಸ. ನೀನು ಆಮೇಲೆ ಇಂದವೆಲ್ಲ ತಪ್ಪು ತಿಳ್ಕೊಂಬೇಡ ನನ್ನ ಮ್ಯಾಲೆ. ನಮ್ಮ ಸೊಸೆ ಬೋಲೊಳ್ಳೆಳು.
ಬಿಡ, ಬೈಕೊಂಬೇಡ, ಹೋಗ್ಲಿ. ಮಲಕಯ್ಯ, ನಾನು ಹೋಗಾನೆ, ಹೊತ್ತಾತು, ಮಂಟಕ್ಕೆ ಹೋಗ್ತೀನಿ. ಇವನ ಎಳ್ಳು ಬೆಲ್ಲನ ನಮ್ಮ ಹುಡ್ಗಂಗೆ ತಗೊಂಡೋಗ್ತೀನಿ. ಬಟ್ಲ ಬೆಳಗ್ಗೆ ಯಾವನ ಇತ್ಲ ಬಂದಾಗ ತಗೊಂಬಂದು ಕೊಡ್ತೀನಿ. ನಾನು ಹೋಗ್ತೀನಿ.
ಹ್ಞೂ, ಸರಿ ಆತು. ಏ ಹೋಗತ್, ಸಾಕಾತ್ ಕುಂತು ಕುಂತು. ವೈಶಣ ಹೋಗಿ ನಿಂಗಮ್ಮನ ಮಾತಾಡ್ಸ್ಕೊಂಡ್ ಬರ್ತೀನಿ. ಮದ್ವೆ ಕೆಲಸ ಎಲ್ಲೆಲ್ಲಿಗೆ ಬಂತು ಏನಂತ. ಆ ಮನೆಗೆಲ್ಲ ಬಣ್ಣ ಬಣ್ಣ ಮಾಡಿಸ್ತಿದ್ರು, ಆಟ ನಾನು ನೋಡ್ಕೊಂಡು ಬರ್ತೀನಿ. ರಶ್ಮಿ, ರಶ್ಮಿ.
ಏನತ್ತೆ?
ಮತ್ತೆ ಬೇಜಾರಾಗ್ತೈತೆ ಮಶಣ, ನಿಂಗಮ್ಮರ ಮನೆ ಕಡೆಗೆ ಹೋಗಿ ಬರ್ತೀನಿ ಕಣವ. ಹೋಗಿ ಬರ್ಲೆ?
ಹ್ಞೂ ಅತ್ತೆ, ಹೋಗ್ರಿ. ಅದೇ ನನಗೆ ನಿಮ್ಮ ಬುದ್ಧಿ ಒಂದು ಇಷ್ಟ ಆಗ್ತಿಲ್ಲ ನೋಡ್ರಿ. ಹಾಂ, ಆ ಶಾಂತಮ್ಮನ ಹತ್ರ ನೀನು ಯಾಕೆ ನಮ್ಮ ಮೇಲೆ ಇಲ್ಲದೆಲ್ಲ ಚಾಡಿ ಹೇಳೋದು? ನಮ್ಮ ಮನೆ ಗುಟ್ಟು ನಮ್ಮ ಹತ್ರನೇ ಇರಬೇಕು, ಕಂಡರ್ ಬಾಯಿಗೆ ಹೋಗ್ಬಾರ್ದು. ನಿಮ್ಗೆ ಅಷ್ಟು ವಯಸ್ಸಾಗೈತೆ, ಗೊತ್ತಾಗಲ್ವೇನತ್ತೆ ನಿಮಗೆ?
ನಾನು ಏನು ಹೇಳಿನವ ಅಂತ ಚಾಡಿನ ನಿನ್ನ ಮೇಲೆ? ನನಗೇನು ಹೊಟ್ಟೆ ಉರ್ದೆ ನಿನ್ನ ಮೇಲೆ ಚಾಡಿ ಇಲ್ಲ ಕೇಳಮ್ಮ. ನಾನು ಏನು ಹೇಳಲೇ ಇಲ್ಲ, ನೀನು ಸುದ್ದಿನೇ ಮಾತಾಡಲಿಲ್ಲ.
ಸಾಕು ಸುಮ್ಮನಿರಿ ಅತ್ತೆ, ಸುಳ್ಳು ಹೇಳ್ಬೇಡ್ರಿ. ಯಾವತ್ತೂ ನಮ್ಮ ಮನೆ ಗುಟ್ಟು ನಮ್ಮ ಹತ್ರನೇ ಇರಬೇಕು, ಬೇರೆಯವ್ರ ಬಾಯಿಗೆ ಹೋಗ್ಬಾರ್ದು. ನಾವು ಬೇರೆಯವ್ರ ಬಾಯಿಗೆ ಆಹಾರ ಆಗ್ಬಿಡ್ತೀವಿ ಗೊತ್ತಾದ್ರಿ. ಆಯಮ್ಮ ಮೊದಲೇ ನಮ್ಮ ಶಾಂತಮ್ಮ ಬಾಯಿ ಬಡ್ಕಿ ಅವಳು. ಈಗ ನೀವು ಮಾತಾಡಿದ್ದು ಹೋಗಿ ಇನ್ನೊಂದು ಮನೆಗೆ ಹೇಳ್ತಾಳೆ, ತಿರ್ಗಿ ಅವ್ರು ಇನ್ನೊಂದು ಮನೆಗೆ ಹೇಳೋದು. ನಮ್ಮ ಮರ್ಯಾದೆ ಏನಾಗ್ಬೇಡ ಹೇಳು? ಹಾಂ, ನಾನು ಬಂದಾಗಿಂದ ನಿಮಗೆ ಎಷ್ಟು ಸಹಾಯ ಮಾಡಿದ್ದೀನಿ ಕೆಲಸ ಮಾಡ್ಕೊಡೋಕ್ಕೆ. ಆದ್ರೆ ಹಿಂಗೆಲ್ಲ ಹೇಳಿದಿರಲ್ಲತ್ತೆ. ನಾನು ಬರೋದೇ ಇಲ್ಲ ಬಿಡ್ರಿ ಇನ್ಮೇಲೆ.
ಇವಳ ಎಲ್ಲ ಕೇಳು ಇಸ್ಕೊಂಡವಳಲ್ಲ. ಈಗ ಏನೋ ಒಂದು ಹೇಳಿ ತ್ಯಾಪೆ ಹಾಕೋಣ, ಇಲ್ಲಾಂದ್ರೆ ನನ್ನ ಮಗ ಬಂದಾಗ ಹೇಳಿ ಅವನಿದ್ದಿದ್ದು ನನ್ನ ಮೇಲೆ ಕುರೇಗಾಡ್ಬಿಡ್ತಾನೆ. ಯಾಕೆ? ಏ ಇಲ್ಲ ಕಣ, ತಪ್ಪಾತು ಬಿಡು, ಇನ್ನ ಯಾಕಲ್ಲಿ ಏನೋ ಹೇಳೋಕ್ಕಾಗಲ್ಲ, ಕ್ಷಮಿಸಮ್ಮ ನಾನು.
ಸರಿ ಅತ್ತೆ, ಆಯಿತು, ಆಗಲಿ, ಆಗಿದ್ದಾಯ್ತು, ಇನ್ಮೇಲಾದ್ರೂ ಅಚ್ಚುಕಟ್ಟಾಗಿರ್ರಿ.
ಮಲಕಯ್ಯ ಬಾ, ಯಾಕೆ ಹಿಂಗೆ ಬೇಜಾರಾಗಿದ್ದೀ ಇವತ್ತು? ಏನಾಯ್ತು? ಏ ಯಾಕೂ ಇಲ್ಲ ಕಣಮಣಿ, ಇವತ್ತು ನನ್ನ ಸೊಸೆ ಮೇಲೆ ಶಾಂತಮ್ಮನ ಕೈಲೇ ಏನೋ ಇಲ್ಲದೆಲ್ಲ ಚಾಡಿ ಹೇಳ್ಬಿಟ್ಟು ಕಣಮಣಿ, ಬೇಜಾರಾಗ್ತೈತೆ. ಅವಳೆಲ್ಲ ಕೇಳಿಸ್ಕೊಂಡು ಹಿಂಗೆಲ್ಲ ಮಾತಾಡ್ಬೋದೇನಂತೆ ನೀವು ಅಂತ ಎಲ್ಲ ನಾವು ಕೇಳ್ಬಿಟ್ಲು ಕಣೆ, ಮನಸ್ಸಿಗೆ ತುಂಬ ಬೇಜಾರಾಗ್ತೈತೆ ಅದಕ್ಕೆ. ಅಯ್ಯೋ ಶಿವನೇ, ನೀನು ಯಾಕಂಗೆ ಹೇಳಕ್ ಹೋದಕ್ಕ? ಆ ಶಾಂತಮ್ಮ ಯಾವ್ದಾಳೆ ಥೋ, ಅವಳು ನೂರಾಗೆಲ್ಲ ಅಳ್ತಾಳೆ ಸುದ್ದಿನ, ನೀನು ಯಾಕನ್ನ ಹೇಳಕ್ ಹೋದ ಹೋಗತ್ತ. ಬಿಡು ಹೋಗ್ಲಿ, ಬಾ ಉಣ್ ಬಾ, ಗೆಣಸ್ ಬೇಸಿದ್ದೀನಿ. ಏ ಊಟ ಏನು ಬೇಡ, ನಾನು ಗೆಣಸ್ ಬೇಸಿದ್ವಿ, ಒಂದು ಬೇಗೆಲ್ಲ ತಿಂದ ಕುಂತಿದ್ವಿ. ಬಂದ್ಲ ಯಮಣಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಿನ್ನ ಮಗನ ವಿಷಯನ ಕೇಳಲು, ಮದುವೆ ಸೆಟ್ ಆತಂತೆ ಎಲ್ಲಿ ಯಾವಾಗ ಅಂತ. ಆಮೇಲೆ ಆತಿಗೆ ಹಂಗೆ ಹೇಳಿನ ಕಣಮಣಿ ನಾನು, ನಿನ್ನ ಸೊಸೆ ಏನೋ ಬದುಕು ಮಾಡೋದು ಬದುಕು ಮಾಡ್ತಾಳೆ ಹಂಗೆ ಹಿಂಗೆ ಅಂತ ಕೇಳಲು, ನಾನು ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಸೊಸೆ ಕೇಳಿಸ್ಕೊಂಡ್ಬಿಟ್ಟು ಮನ್ಸಿಗೆ ಬೋಲ್ ಬೇಜಾರಾಗ್ತೈತೆ ಕಣೆ. ಮನೆಗೆ ತಿರ್ಕೊಂಡು ಹಂಗೆ ಹೋಗೋದು ಅನ್ನಿಸ್ತಾ ಐತೆ ಹೋಗತ್ತೆ. ಬಿಡಕತ್ತ, ಆಗಿದ್ದಾಗಲಿ ಬಿಡು ಹೋಗ್ಲಿ. ನಿಂಗಮ್ಮ ಒಂಚೂರು ಸಣ್ಣ ಆದಂಗೆ ಕಾಣಿಸ್ತೀಯ ಕಣೆ ನೀನು, ನೋಡಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತೇ? ಅಯ್ಯೋ ನಿಜನೇನಕ್ಕ? ಬಿಡತ್, ನಾನು ಡಯಟ್ ಮಾಡ್ತಿರ್ಕೊ ಸಾರ್ಥಕ ಅದು ಬಿಡು. ಮತ್ತೆ ಅವ್ನಿಗೆ ಗೆಣಸ್ ತಿನ್ನಂಗಿಲ್ವಲ್ಲ, ಏನು ಮಾಡ್ಕೊಂಡಿದ್ದೆ ನಿಂಗೆ? ಏ ತಿನ್ನೋ ನಾಲ್ಗೆ ಸುಮ್ಮನೆ ಇರ್ತಿತ್ತೇನಕ್ಕ, ಅವನಿಗೆ ನಮ್ಮ ಮಗನಿಗೆ ಗೊತ್ತಿಲ್ಲಂಗೆ ಒಂದು ನಾಲ್ಕೇ ನಾಲ್ಕು ಪೀಸ್ ತಿಂದೆ ಅಷ್ಟೇನಾ, ಇನ್ನೊಂದೆರಡು ಎತ್ತಿಕ್ಕಿದ್ದೀನಿ, ಯಾವನ ರಾತ್ರಿ ತಿಂದು ಮನೆ ಕಾಣೋಣ ಅಂತ. ನನಗೆ ಮೊದಲಿಗೆ ಅನ್ಸಂದ್ರೆ ಬೋಲಿ ಇಷ್ಟ ಕಣಕ್ಕ, ಅದಕ್ಕೆ ತಿಂದ್ಬಿಟ್ಟು ಇವತ್ತು ಒಂದಿನ. ನೀನು ಆಮೇಲೆ ರವಿ ಕೈಲಿ ಹೇಳ್ಗಿಳಿಯ ನಿಮ್ಮಮ್ಮ ತಿನ್ಲು ಅಂತ. ಏ ಇಲ್ಲ ಹೇಳು, ಹಂಗೆಲ್ಲ ಏನು ಹೇಳಲ್ಲ ಬಿಡತ್, ಇವತ್ತು ಒಂದಿನ ಏನು ಹಬ್ಬನೂ ವರ್ಷ ದಿನ ಬರಲ್ಲ, ವರ್ಷಕ್ಕೊಂದಿನ ಮಾಡೋದು. ಒಂದಿನ ತಿಂದ್ರೇನೂ ಆಗಲ್ಲ. ರಶ್ಮಿನ ಕರ್ಕೊಂಬರಕ್ಕಿಲ್ಲ ಮಂತಾಗೆ, ಒಬ್ಳೆ ಬಂದಿದ್ಯಾ? ಏ ಅದೇ ಹಿಂಗೆ ಹಿಂಗೆ ಆತಂತ ಹೇಳಿನಲ್ಲ, ಅವಳಿನ ಎಲ್ಲಿ ಬರೋಳು, ಅದಕ್ಕೆ ನಾನು ಒಬ್ಳೆ ಬಂದು ಓದಕ್ಕೆ ಕಳಿಸ್ತೀನಿ ಹೇಳು, ನಿಂಗೆ ಅಮ್ಮಂಟಿ ಕರಿತಿತ್ತು ಹೋಗ್ಬಾರಿ ಅಂತ. ಸರಿ, ಮದುವೆದೆಲ್ಲ ಎಲ್ಲಿ ಬಂತು? ಮದುವೆ ಎಲ್ಲಿ ಮಾಡೋದಂತ ತೀರ್ಮಾನ ಮಾಡಿರಿ? ಇನ್ನೇನು ಶೂನ್ಯನ ಮುಗಿತೀವತ್ತಿ? ಹ್ಞೂ ಅದೇ ಅಕ್ಕ, ಇನ್ನು ನಮ್ಮಯ್ಯಪ್ಪ ಮದುವೆನ ಅದೇ ಹೇಳಿನಲ್ಲ ಅವತ್ತು, ಸಿಂಪಲಾಗಿ ಮಾಡ್ಕೊಂಡು ರಿಸೆಪ್ಷನ್ ಜೋರ ಮಾಡೋಣ ಅಂದ್ರಲ್ಲ, ಅದಕ್ಕೆ ಪಾಪ ಅವರು ಅಲ್ಲಿಂದ ಜಾಸ್ತಿ ಜನ ಕರ್ಕೊಂಬರಕ್ಕಾಗಲ್ಲ, ಸಣ್ಣ ಅಂತ ಟಿಟಿ ಗಡಿ ಮಾಡ್ಕೊಂಡು ಬರ್ತಾರೆ. ಇಲ್ಲ ದೇವಸ್ಥಾನದಾಗೆ ಅದು ಮಳ್ಳಿ ಗುಡ್ದಾಗ ಇಲ್ಲ ಎಲ್ಲನ ದೇವಸ್ಥಾನದಾಗೆ ಒಂದು 50 ಜನ ಹೋಗಿ ಮಾಡ್ಕೊಂಡು ಬರ್ತೀವಿ. ಇಲ್ಲ ಶಿರದ ರಿಸೆಪ್ಷನ್ ಮಾಡಿರೋ ಆತು, ಇಲ್ಲ ಏನು ನಮ್ಮ ಅಂತೆಗೆ ಮಸ್ತು ಜಾಗ ಐತಿ, ಮನೆ ಮುಂದೆ ಮಾಡಿರೋ ಆತು. ಹ್ಞೂ ಹಾಗೆ ಮಾಡ್ರಿಗೆ, ಇನ್ನು ಯಾಕೆ ಮನೆ ತುಂಬ ಶಾಸ್ತ್ರ ಮಾಡಬೇಕಲ್ಲ, ಅದಕ್ಕೂ ಅದಕ್ಕೂ ಎಲ್ಲ ಆಗುತ್ತೆ, ಸುಮ್ಮನೆ ಯಾಕೆ ಎರಡು ಎರಡು ಖರ್ಚು ಮಾಡ್ಕೊಂಡು. ನಾನು ನೋಡಕ್ಕ ಯಪ್ಪ ಗೆಣಸು, ನಾನು ಶಿರಾಕ್ ಹೋಗಿದ್ನಲ್ಲ, ಶಿರಾದಾಗೆ 100 ರೂಪಾಯಿಗೆ 4 ಕೆಜಿ 5 ಕೆಜಿ ಅಂದರು, 20 ರೂಪಾಯಿ ಕೆಜಿ ಅಂದರು. ನಾನು 3 ಕೆಜಿ ತಗೊಂಬಂದಿದ್ದೆ ಕಣಕ್ಕ. ಇಲ್ಲಿ ಊರಾಗ ಬಂದರು ಒಬ್ರು 100 ರೂಪಾಯಿ 2 ಕೆಜಿ ಅಂತಾರೆ, ಇನ್ನೊಬ್ರು 100 ರೂಪಾಯಿ 3 ಕೆಜಿ ಅಂತಾರೆ. ಆ ನಡಿ ರೇಟ್ ಏನಕ್ಕ ಯಪ್ಪ ದೇವ್ರು, ಏನು ತಿನ್ನೋದು ಎರಡು ಹಾಕಿರೋ 1 ಕೆಜಿ ಬರ್ತವೆ, ಅಷ್ಟಪ್ಪ ಗೆಣಸು ಇದಾವೆ. ತಂದು ಯಾರಿಗೆ ಕೊಡೋದು ಯಾರಿಗೆ ಬಿಡೋದು, ರಾಮ ಪರಮಾತ್ಮ ತಂದು ರೇಟ್ ಅವ್ರು ಹೆಂಗೆ ಮಾಡೋದು? ಕೊಬ್ಬು 3 ಮರದ 100 ರೂಪಾಯಿ ಅಂದ್ರಲ್ಲ, ಕಡಲೆಕಾಯಿ ನೋಡಿ 120 ರೂಪಾಯಿ ಕೆಜಿ ಅಂತಾರಲ್ಲ, 1 ಕೆಜಿ ನ್ಯೂಸ್ ಬಂದವು. ಏನು ಹಬ್ಬ ಮತ್ತೆ ಏನಾಗುತ್ತೆ ಅಂತ. ಹ್ಞೂ ಏನು ಮಾಡೋದು, ಎಲ್ಲ ದುಡ್ಡಿಗೆ ಲೆಕ್ಕ ಹಾಕೋಕ್ಕಾಗಲ್ವಲ್ಲ. ವರ್ಷಕ್ಕೊಂದು ಹಬ್ಬ ಊರಂತೆ ಊರು ಮಾಡ್ತಾರೆ ಅಂದರೆ ಊರಾಗೆಲ್ಲ ನಾವು ಊರಂತೆ ಮಾಡ್ಬೇಕಲ್ಲ, ದುಡ್ಡಿಗೆ ಲೆಕ್ಕ ಹಾಕ್ಬಾರ್ದಲ್ಲ, ಏನು ಮಾಡೋದು, ಮಾಡಲೇಬೇಕಮ್ಮ. ಯಾವತ್ತಾದ್ರೂ ತಿನ್ನೋದು ಉಣ್ಣೋದು ಬಿಡೋಕ್ಕಾಗುತ್ತೆ? ಹ್ಞೂ ನಮ್ಮ ನಾಳೆ ಥರ ಈಗ ಇವತ್ತು ಹಬ್ಬ ಉಂಡಿದ್ದೀವಿ, ನಾಳೆಗೆ ಹೊಸ್ತಾಡ್ಕೊಂತ ಕೇಳ್ತಾರೆ ಮನೆಗೆ. ನಾವು ಇನ್ನೂ ಇನ್ನೇನು ಒಂದು ಸತಿ ಮಾಡ್ಬೋದು ಅಷ್ಟೇನ, ಆಮೇಲೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾಳೆಗೆ ಒಂದಿನ ಮಾಡಿ ಮತ್ತೆ ಅಂತದ ನಾನು ಜೈ ಅಂತೀವಿ. ನಾನು ಕೋಳಿ ಪಳಿ ತೋರ್ಸೋಣ ಅನ್ಕೊಂಡಿದ್ದೀನಿ. ನಮ್ಮಯ್ಯಪ್ಪ ಇನ್ನೂ ಅದೇ ಶಂಕರಣ್ಣ ಮ್ಯಾಕೆ ಮಟನ್ ಹೇಳ್ತೀನಿ ಅಂತಿದ್ದ, ಏನ್ ಮಾಡ್ತಾನೆ ಏನೋ. ಹ್ಞೂ, ನಾವು ಶಂಕರಪ್ಪಂತಾಗೆ 3 ಕೆಜಿ ಮಟನ್ ಹೇಳಿದೀವಿ. ಮ್ಯಾಕೆ ಮಾತ್ರ ಬೋಲ್ ಚೆನ್ನಾಗೈತೆ ಕಣೆ ನಿಂಗಮ್ಮ. ನೀವು ತಗೊಳಂಗಿರ ತಗೊಳ್ರಿ. ಆ ಶಾಂತಮ್ಮನ ತಲೆ ಕಾಲು ಹೇಳ್ಬೇಕು ಅಂತಿದ್ಲು. ಹ್ಞೂ, ನೀವೇ ಬೇಕಾದ್ರೆ ನೀವೇ ಹೇಳ್ರಿ. ಈಗ ಫೋನ್ ಮಾಡಿ ಹೇಳು, ನಿಂಗೆ ಅಣ್ಣಂಗೆ ಹೇಳ್ತಾನೆ. ಹ್ಞೂ, ಸರಿ ಕಣಕ್ಕ, ಆತು ಹೇಳ್ತೀನಿ. ಇರು, ನಾವು ಒಲೆ ಮ್ಯಾಕೆ ಒಂಚೂರು ಸಾರ ಮಾಡ್ಸೋಣ ಅಂತ ಇಕ್ಕಿದ್ದೆ, ಸಿದ್ಗಿದ್ದ ಓತ ಏನೋ. ಹ್ಞೂ, ಹೋಗ್ತೀನಿ, ಕುತ್ಕೊಬತ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಇದೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಹೆಂಗೆ ಸಪೋರ್ಟ್ ಮಾಡಿ. ಇದು ಸಂಕ್ರಾಂತಿ ಹಬ್ಬದ ದಿನ, ಸುಮ್ಮನೆ ಊರಾಗ ಹೆಂಗೋ ಪುರ್ಸತ್ತಾಗಿರ್ತಾರಲ್ಲ, ಹಿಂಗೆ ಆ ಪಕ್ಕದ ಮನೆ ಈ ಮನೆ ಎಲ್ಲ ಮಾತಾಡ್ಕೊಂಡು ಕಾಲ ಕಳೆದ ದಿನ. ಹ್ಞೂ, ಬಿಡು, ಆಗಲಿ, ತಲೆಗೆ ಏನಂತವೇನೋ ತಲೆ ಕಿತ್ಕೊಳಕ್ ಹೋಗ್ಬೇಡ್ರಿ. ಹ್ಞೂ.